ನಾಡಪ್ರಭು ಕೆಂಪೇಗೌಡರ ತಾಯಿಯ ಜನ್ಮಸ್ಥಳವಾದ ಕೆಂಪಸಾಗರ ಗ್ರಾಮದಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಸಂಪ್ರದಾಯದಂತೆ ಕೆರೆಗೆ ಹೋಗಿ ಗಂಗೆ ಪೂಜೆ ನೆರವೇರಿಸಿ ಇಂದಿನ ಪ್ರತೀತಿಯಂತೆ ಗೌರಿಯನ್ನು ತರುತ್ತಾರೆ. ನಂತರದಲ್ಲಿ ಗ್ರಾಮದಲ್ಲಿ ಗೌರಿಯನ್ನು 3 ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡಿ ಗಣೇಶನ ವಿಸರ್ಜನೆ ಸಮಯದಲ್ಲಿ ಗೌರಿಯನ್ನು ಸಹ ವಿಸರ್ಜಿಸುವುದು ವಾಡಿಕೆಯಾಗಿದೆ ಎಂದು ಗ್ರಾಮದ ಮುಖಂಡ ರಾಜಶೇಖರ್ ತಿಳಿಸಿದ್ದಾರೆ. ನಾಡಪ್ರಭು ಕೆಂಪೇಗೌಡರ ತಾಯಿಯ ಜನ್ಮಸ್ಥಳವಾದ ಕೆಂಪಸಾಗರ ಗ್ರಾಮದಲ್ಲಿ ಗೌರಿ ಗಣೇಶನ ಹಬ್ಬ ಆಚರಣೆ ಮಾಡ್ತಾ ಇದ್ದೀರಾ. ಇದಕ್ಕೆ ಸಕಲ ಸಿದ್ಧತೆ ಯಾವ ರೀತಿ ನಡೀತಾ ಐತೆ ಹೇಳಿ ಸರ್. ಹಾಂ ಸರ್, ಹೇಳಿ ಸರ್.
ಕೆಂಪಸಾಗರ ಗ್ರಾಮದಲ್ಲಿ ಕೆಂಪೇಗೌಡರು ನಿರ್ಮಿಸಿದಂಥ ಕೆರೆ ಒಳಗೆ ಪ್ರತಿ ವರ್ಷ ಕೆರೆ ಒಳಗೆ ಬಂದು ಗಂಗೆ ಪೂಜೆ ಮಾಡಿ ಅದ್ರ ಒಳಗಡೆ ನಾವು ಏನು ಸಿಗ್ತದೆ ಅದು 3 ಸರಿ ತಗೊಂಬಂದು ಅದನ್ನ ಒಂದು ತಟ್ಟೆ ಒಳಗೆ ಮಡಗಿ ಪೂಜೆ ಮಾಡಿಕೊಂಡು ದೇವಸ್ಥಾನದ ಹತ್ರ ತಗೊಂಡೋಗಿ ಪೂಜೆ ಮಾಡಿ ಊರು ಸುತ್ತ ಮೆರವಣಿಗೆ ಮಾಡಿ ದೇವಸ್ಥಾನದೊಳಗೆ ಇಟ್ಬಿಟ್ಟು 3 ದಿವಸ ಗಣೇಶನ ಬಿಡುವಾಗ ಗೌರಮ್ಮನ ತಂದು ಕೆರೆ ಒಳಗೆ ತಂದು ಬಿಡ್ತೀವಿ ವರ್ಷ ವರ್ಷ ಪ್ರತಿ ವರ್ಷನೂ.
ಈ ಸಲ ಏನು ಸಿಕ್ಕಿದೆ ಕೆರೆ ಮಣ್ಣ, ಕೆರೆ ನೀರಲ್ಲಿ ಏನು ಸಿಕ್ಕಿದೆ ನಿಮಗೆ?
ಕೆರೆ ಒಳಗೆ ನಾವು ಒಂದು ತೊಡವುದ್ದ ಹೋಗಿ ಮುಳುಗಿ ತಾಂಬಂದ್ರೆ ಕಡ್ಡಿ ಸಿಕ್ಕರೆ ರಾಗಿ ಕಡ್ಡಿ ಸಿಕ್ತು ಅಂತೀವಿ, ಬೆಳೆ ಆಯ್ತದೆ ಅಂತೀವಿ, ಬಳೆ ಸಿಕ್ಕಿದ್ರೆ ಭತ್ತದ ಬೆಳೆ ಆಯ್ತದೆ ಅಂತ ನಾವು ಅಂದ್ಕೊಂಡಿದ್ದೀವಿ ಇಂದಿನ ಪದ್ಧತಿ ಪ್ರಕಾರ.
ಓಕೆ.
ಅದೇ ರೀತಿ ನಾವು ವರ್ಷ ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ.
ಈ ಬಾರಿ ಏನು ಸಿಕ್ಕಿದೆ ಸರ್?
ಈ ಬಾರಿ ರಾಗಿ ಕಡ್ಡಿ ಸಿಕ್ಕೈತೆ.
ರಾಗಿ ಕಡ್ಡಿ ಸಿಕ್ಕಿದೆ. ಈಗ ಸಾರ್ವಜನಿಕರಿಗೆ ಅಂದರೆ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಊರೊಳಗೆ ಕೇಳ್ತಾರೆ ಏನು ಸಿಕ್ತು ಕೆರೆ ಒಳಗೆ ಅಂತಾರೆ. ಈ ಸರಿ ರಾಗಿ ಕಡ್ಡಿ ಸಿಕ್ತು ಅಂತೀವಿ.
ಓಕೆ.
ಒಂದ್ಸರಿ ಬಳೆ ಚೂರು ಸಿಗ್ತಾವ, ಗದ್ದೆ ಬೆಳೆ ಆಯ್ತದೆ ಅಂತೀವಿ. ಈಗೇನು ಈ ಸರಿ ಕೆರೆ ತುಂಬದೇ ಕೆಲವ್ರು ಮಾಡೋರೆ, ಕೆಲವ್ರು ಮಾಡಿಲ್ಲ. ಗದ್ದೆ ಬೆಳೆ ಎಲ್ಲ ಸ್ವಲ್ಪ ಜನ ಮಾಡವ್ರೆ. ಹಂಗಾಗಿ ಏನು ಬೆಳೆಗೇನು ಮೋಸ ಇಲ್ಲ.
ತಮ್ಮ ಹೆಸರು ಸರ್?
ರಾಜಶೇಖರ್ ಅಂತ.
ಹಾಗೆಯೇ ಮಾಗಡಿ ಪಟ್ಟಣದ ಗೌರಮ್ಮನ ಕೆರೆ ಬಳಿ ಇರುವ ದೇವಾಲಯದಲ್ಲಿ ಗೌರಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ಮಹಿಳೆಯರು ವಿಶೇಷ ಪೂಜೆ ಸಲ್ಲಿಸಿದರು.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ಗೌರೀಮಾಯ ಸಲಿಲಾನಿ ಏಕಪದಿ.
ಸುಮೇಧ ಪಶ್ಯತಾ ಸೌಭಾಗ್ಯ ತದ್ವಾವೇದನಾ ದೀರ್ಘ ಸುಮಂಗಲಿ ಭವ ದೀರ್ಘಾಯುಷ್. ಅಕ್ಕಿ ಎಲ್ಲ ಕವರಲ್ಲಿ ಕಟ್ಬಿಟ್ಟಿಡಿ, ಹಂಗೆ ಹಾಕ್ಬಿಡಿ, ಸುರಿಬೇಡಿ ಅದ್ರೊಳಗೆ. ಚೆನ್ನಾಗಿದೆ. ಊದ್ ಕಡೆ ಎಲ್ಲ ಹೊರಗೆ.
ಪವನ್ ತಗೋ ಇದು ಅಚ್ಚಿ ಅಲ್ಲ, ಪೂಜೆ ಮಾಡ್ತಾರೆ ಇದು. ಅಲ್ಲಿ ಎದುರುಗಡೆ ಇದೆಯಲ್ಲ, ಅದ್ರೊಳಗೆ.
ಹೊರಗಡೆ ಉಟ್ಕೊಂಡ್ಬಂದಲ್ಲ. ಕವರ್ ಕಟ್ಬಿಟ್ಟಿಡಿ, ಯಾಕಂದ್ರೆ ಚೆಲ್ಲೋಗುತ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವರು ಪ್ರಸನ್ನ ಪಾರ್ವತಾಂಬಿಕಾಮ್ಮನವರು, ಗೌರಮ್ಮನವರು. ಈ ಪ್ರಸನ್ನ ರಾಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೆಂಪೇಗೌಡರ ಕಾಲದಿಂದ ಇಲ್ಲಿ ಗೌರಮ್ಮನ ಕೂರಿಸ್ತಿದ್ದೀವಿ. ಸುಮಾರು ವರ್ಷಗಳಿಂದ ಇಲ್ಲಿ ಪೂಜೆಗಳು ಯಾವಾಗಿಂದನೂ ನಡ್ಕೊಂಡು ಬರ್ತಾ ಇದೆ. ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಗಂಗೆ ಪೂಜೆ ಮಾಡಿ, ಅಂದರೆ ಗೌರಮ್ಮನ ಕೆರೆಗೆ ಗೌರಮ್ಮನ ಪೂಜೆ ಮಾಡಿ, ಗಂಗೆ ಪೂಜೆ ಮಾಡಿ, ಗಂಗೆ ಪೂಜೆನಲ್ಲಿ ಒಂದು ಕೆಳಗಡೆಯಿಂದ ಕೆರೆಯಿಂದ ಒಂದು ಇದನ್ನು ತೆಗೆದ್ರೆ ಒಂದು ವಸ್ತ್ರ ಸಿಗುತ್ತೆ, ಅಥವಾ ಬಳೆ ಸಿಗುತ್ತೆ, ಅಥವಾ ಅರಿಶಿನ ಕುಂಕುಮ ಸಿಗುತ್ತೆ, ಅಥವಾ ಪೈರುಗಳು ಸಿಗುತ್ತೆ. ಆ ವಿಶೇಷದಲ್ಲಿ ಏನು ಸಿಗತ್ತೆ, ಆ ವಿಶೇಷದ ಏನಾಗಿದೆ ಅಂತ ಅದು ಇರುತ್ತೆ. ಅರಿಶಿನ ಕುಂಕುಮ ಮತ್ತು ಬಳೆ ಈ ಥರ ಸಿಕ್ಕಿದ್ರೆ ಹೆಣ್ಮಕ್ಳಿಗೆ ಸೌಭಾಗ್ಯ ಅಂತ ಅಂದ್ಬಿಟ್ಟು, ಮತ್ತು ಪೈರುಗಳು ಸಿಕ್ಕಿದ್ರೆ ಈ ವರ್ಷ ಬೆಳೆ ಚೆನ್ನಾಗಾಗತ್ತೆ ಅನ್ನೋದು ಇಲ್ಲಿ ಏನು ಪ್ರತೀತಿ, ಅವಾಗಿನ ಕಾಲದಿಂದ ನಡ್ಕೊಂಡು ಬಂದಿದ್ದ ಪ್ರತೀತಿ. ಈ ವರ್ಷ ಪೈರು ಸಿಕ್ಕಿತ್ತು. ಬೆಳಿಗ್ಗೆ 5 ಗಂಟೆಗೆ ಅಭಿಷೇಕ ಪೂಜೆಗಳೆಲ್ಲ ನಡೆದು ಒಂದು ಗಂಗೆ ಪೂಜೆನಲ್ಲಿ ಪೈರು ಸಿಕ್ಕಿತ್ತು. ಅದೇ ಪೈರು ಬಂದು ಇಲ್ಲಿ ಗೌರಿನ ಮಾಡಿ ಇಲ್ಲಿ ಪೂಜೆ ಮಾಡಿಸಿ ಇದು ಮಾಡ್ಕೊಂಡು ಬಂದಿದ್ವಿ. ಇಲ್ಲಿ 5 ದಿನಗಳ ಕಾಲ ಗೌರಮ್ಮನ ಕೂರಿಸಿರ್ತೀವಿ. ಈ ಮೊದಲನೇ ವರ್ಷ ಮದುವೆ ಆದವ್ರು ಬಂದು ಇಲ್ಲಿ ಅಮ್ಮನವ್ರಿಗೆ ಬಾಗ್ನ ಕಟ್ಟೋದು, ಇಲ್ಲಿ ಇದು ಮಾಡೋದು ಪ್ರತೀತಿ. ಬಾಗ್ನ ಕೊಡೋದು ಅಮ್ಮನವ್ರಿಗೆ, ಮೊದಲನೇ ಬಾಗ್ನ ಇಲ್ಲಿ ಅಮ್ಮನವ್ರು ಕೊಡ್ತಾರೆ. ಮತ್ತು ಮಡ್ಲಕ್ಕಿ ಕಟ್ಟೋರು ಇರ್ತಾರೆ, ಅಮ್ಮನವ್ರಿಗೆ ಮಡ್ಲಕ್ಕಿ ಕಟ್ಟಿ ಅವರ ಸಂಕಲ್ಪ ಏನಿದೆ ಅದನ್ನು ನೆರವೇರಿಸಲಿ ಅಂತ ಅಂದ್ಬಿಟ್ಟು, ಸೌಭಾಗ್ಯ ಇದೆಲ್ಲ ಉಂಟಾಗಲಿ ಅಂತ ಹೇಳ್ಬಿಟ್ಟು ಅಮ್ಮನವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇದು ಮಾಡ್ತಾರೆ.
ತಮ್ಮ ಹೆಸರು?
ಕಿರಣ್ ದೀಕ್ಷಿತ್ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು.